ಮಾರ್ಗಶಿರ ಮಾಸವು ಶ್ರೀ ವಿಷ್ಣು ಹಾಗೂ ಲಕ್ಷ್ಮಿಯ ಆರಾಧನೆಗೆ ಮೀಸಲಿಟ್ಟಿರುವ ಮಾಸವಾಗಿದೆ. ಸಾಮಾನ್ಯವಾಗಿ ಶುಕ್ರವಾರದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸಲಾಗುತ್ತದೆ. ಆದರೆ ಮಾರ್ಗಶಿರ ಮಾಸದಲ್ಲಿ ಪ್ರತಿ ಗುರುವಾರದಂದು ಲಕ್ಷ್ಮೀ ಪೂಜೆಯನ್ನು ಮಾಡಲಾಗುವುದು. ಲಕ್ಷ್ಮೀ ದೇವಿಯು ಈ ಮಾರ್ಗಶಿರ ಮಾಸದಲ್ಲಿ ಭೂಮಿಗೆ ಬರುತ್ತಾಳೆ ಎನ್ನುವ ನಂಬಿಕೆ ಇದೆ. ಮಾರ್ಗಶಿರ ಗುರುವಾರದಂದು ಯಾವ ವ್ಯಕ್ತಿಯು ತಮ್ಮ ಮನೆಗಳಲ್ಲಿ ಸ್ವಚ್ಛತೆ, ಅಲಂಕಾರದ ಜೊತೆಗೆ ಶುದ್ಧತೆ, ಸಂತೋಷ ಮತ್ತು ಸಾತ್ವಿಕತೆಯ ವಾತಾವರಣವನ್ನು ಕಾಪಾಡಿಕೊಂಡಿರುತ್ತಾನೋ ಅಂಥವರ ಮನೆಗೆ ತಾಯಿ ಲಕ್ಷ್ಮೀ ದೇವಿಯ ಆಗಮನವಾಗುತ್ತದೆ ಎಂಬ ನಂಬಿಕೆ. ಲಕ್ಷ್ಮಿಯನ್ನು ನಾವು ಈ ಮಾಸದಲ್ಲಿ ಪೂಜಿಸುವುದರಿಂದ ಐಶ್ವರ್ಯ, ಸಂಪತ್ತು, ಅದೃಷ್ಟವನ್ನು ನಮಗೆ ನೀಡಿ ಹರಸುತ್ತಾಳೆ ಎಂಬ ನಂಬಿಕೆ. ಮಾರ್ಗಶಿರ ಗುರುವಾರದಂದು ಉಪವಾಸವಿದ್ದು ಲಕ್ಷ್ಮಿಯನ್ನು ಆರಾಧಿಸುವುದರಿಂದ ಬದುಕಿನಲ್ಲಿ ಇರುವಂತಹ ಕಷ್ಟಗಳು ನಿವಾರಣೆಯಾಗುವುದು. ಜೊತೆಗೆ ನೆಮ್ಮದಿಯ ಬದುಕನ್ನು ಆಕೆ ನಮಗೆ ಕರುಣಿಸುತ್ತಾಳೆ. ಮಾರ್ಗಶಿರ ಗುರುವಾರದ ವ್ರತದ ನಿಯಮಗಳು ಹೀಗಿವೆ. ಮಾರ್ಗಶಿರ ಗುರುವಾರದಂದು ಉಪವಾಸವನ್ನು ಬೆಳಿಗ್ಗೆಯಿಂದಲೇ ಪ್ರಾರಂಭ ಮಾಡಬೇಕು. ಮುಂಜಾನೆ ಸ್ನಾನವನ್ನು ಮಾಡಿ ಮಡಿಬಟ್ಟೆ, ಶುಭ್ರವಾದ ಬಟ್ಟೆಯನ್ನು ತೊಟ್ಟು ಮೊದಲಿಗೆ ಗಣೇಶನಿಗೆ ಪೂಜೆಯನ್ನು ಸಲ್ಲಿಸಬೇಕು. ನಂತರ ತಾಯಿ ಲಕ್ಷ್ಮೀ ದೇವಿಗೆ ಪೂಜೆಯನ್ನು ಸಲ್ಲಿಸಬೇಕು. ದಂಪತಿಗಳು ಅಂದರೆ ಗಂಡ ಹೆಂಡತಿ ಜೊತೆಯಾಗಿ ಕೂಡಿ ಲಕ್ಷ್ಮಿಯ ಪೂಜೆಯನ್ನು ಮಾಡಬೇಕು. ಆ ದಿನ ದಂಪತಿಗಳು ಇಬ್ಬರು ಕೂಡ ಉಪವಾಸದ ನಿಯಮಗಳನ್ನು ಪಾಲಿಸಬೇಕು. ಮಾರ್ಗಶಿರ ಗುರುವಾರದಂದು ಅಷ್ಟಲಕ್ಷ್ಮಿಯರನ್ನು ಪೂಜಿಸಬೇಕು. ಶ್ರೀ ಧನಲಕ್ಷ್ಮಿ, ಶ್ರೀ ಗಜಲಕ್ಷ್ಮಿ, ಶ್ರೀ ವೀರಲಕ್ಷ್ಮಿ, ಶ್ರೀ ಐಶ್ವರ್ಯಲಕ್ಷ್ಮಿ, ಶ್ರೀ ವಿಜಯಲಕ್ಷ್ಮಿ, ಶ್ರೀ ಆದಿಲಕ್ಷ್ಮಿ, ಶ್ರೀ ಧಾನ್ಯಲಕ್ಷ್ಮಿ, ಶ್ರೀ ಸಂತಾನಲಕ್ಷ್ಮಿ. ಕಳಶವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಕಳಸದ ಒಳಗೆ ನೀರನ್ನು ತುಂಬಿ ಐದು ಬಗೆಯ ಎಲೆಗಳಿಂದ ಕಳಸವನ್ನು ಅಲಂಕರಿಸಬೇಕು. ನಂತರ ತೆಂಗಿನಕಾಯಿಯನ್ನು ಕಳಸಕ್ಕೆ ಇಡಬೇಕು. ಲಕ್ಷ್ಮೀ ಮತ್ತು ನಾರಾಯಣನ ವಿಗ್ರಹಗಳನ್ನು ಒಟ್ಟಿಗೆ ಇರಿಸಿ ಹಾಲಿನಿಂದ ತಯಾರಿಸಿದ ನೈವೇದ್ಯವನ್ನು ಇಡಬೇಕು. ಐದು ಬಗೆಯ ಹಣ್ಣುಗಳನ್ನು ಲಕ್ಷ್ಮಿಯ ಮುಂಭಾಗದಲ್ಲಿ ಇಡಬೇಕು. ಕಳಸವನ್ನು ಹೂಗಳಿಂದ ಅಲಂಕರಿಸಿ ದೀಪ ಬೆಳಗಿ ಪೂಜೆ ಮಾಡಬೇಕು. ಮಹಾಲಕ್ಷ್ಮಿ ವ್ರತದ ಕಥೆಯನ್ನು ಓದಬೇಕು. ಲಕ್ಷ್ಮೀ ಸ್ತೋತ್ರ ಸಹಸ್ರನಾಮವನ್ನು ಪಠಿಸಬೇಕು. ಐದು ಜನ ಮುತ್ತೈದೆಯರನ್ನು ಮನೆಗೆ ಕರೆದು ಅರಿಶಿನ, ಕುಂಕುಮ, ತಾಂಬೂಲವನ್ನು ನೀಡಿ ಅವರ ಆಶೀರ್ವಾದವನ್ನು ಪಡೆಯಬೇಕು. ಮಾರ್ಗಶಿರ ಗುರುವಾರದಂದು ಉಪವಾಸ ಮಾಡಲು ಸಾಧ್ಯವಾಗದಿದ್ದರೆ ಸತ್ಯನಾರಾಯಣ ಕತೆ ಅಥವಾ ಗುರುವಾರದ ವ್ರತದ ಕಥೆಯನ್ನು ಓದಿ. ಈ ದಿನ ದೇವಸ್ಥಾನಕ್ಕೆ ಗೋಧಿ ಅಥವಾ ಬೆಲ್ಲವನ್ನು ದಾನ ಮಾಡುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಇದರಿಂದ ಮನೆಯ ಎಲ್ಲ ಸಮಸ್ಯೆಗಳು ಕಳೆಯುತ್ತವೆ.
ಮಾರ್ಗಶಿರ ಗುರುವಾರದಂದು ಹಸುವಿಗೆ ಬೆಲ್ಲ, ಬೇಳೆ, ಅರಿಶಿಣವನ್ನು ರೊಟ್ಟಿಯೊಂದಿಗೆ ತಿನ್ನಿಸುವುದರಿಂದ ಶ್ರೀಹರಿಯ ಅನುಗ್ರಹ ಪ್ರಾಪ್ತಿಯಾಗುವುದು. ಮಾರ್ಗಶಿರ ಮಾಸದ ಗುರುವಾರ ತಾಯಿ ಲಕ್ಷ್ಮಿಯ ಪಾದಗಳನ್ನು ಕುಂಕುಮದ ನೀರಿನಿಂದ ಬರೆದು ಪೂಜಿಸಬೇಕು. ಇದರಿಂದ ಲಕ್ಷ್ಮೀ ದೇವಿಯು ಮನೆ ಒಳಗೆ ಪ್ರವೇಶಿಸುತ್ತಾಳೆ. ಯಾವುದೇ ಶುಭ ಕೆಲಸಗಳನ್ನು ಪ್ರಾರಂಭಿಸಲು ಮಾರ್ಗಶಿರ ಮಾಸದ ಗುರುವಾರ ಉತ್ತಮ ದಿನವಾಗಿದೆ. ಮಾರ್ಗಶಿರ ಗುರುವಾರದಂದು ತಲೆ ಕೂದಲಿಗೆ ಎಣ್ಣೆಯನ್ನು ಹಚ್ಚಬಾರದು, ಏಕೆಂದರೆ ಸಂಪತ್ತು ಮತ್ತು ಸಮೃದ್ಧಿಯಲ್ಲಿ ಇಳಿಕೆಯಾಗುತ್ತದೆ. ಆ ದಿನ ಉಗುರುಗಳನ್ನು ಕತ್ತರಿಸಬಾರದು. ಮಾರ್ಗಶಿರ ಗುರುವಾರದಂದು ಪುರುಷರು ಮತ್ತು ಮಹಿಳೆಯರು ತಲೆ ಕೂದಲನ್ನು ಕತ್ತರಿಸುವುದನ್ನು ನಿಷೇಧಿಸಲಾಗಿದೆ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಈ ವಿಡಿಯೋ ನೋಡಿರುವ ಎಲ್ಲರಿಗೂ ಕೂಡ ಧನ್ಯವಾದಗಳು.